ತುಂಬ ಚೆನ್ನಾಗಿದೆ ಸರ್. ಫಸ್ಟ್ ಟೈಮು ನನ್ನ ಜೀವನದಲ್ಲಿ ಇದು ನೋಡ್ತಾ ಇರೋದು. ಎಲ್ಲ ಕಾಶಿಲಿ ನಡೆಯುತ್ತೆ ಅಂತ ಇದ್ರು. ಫಸ್ಟ್ ಟೈಮು ಮೈಸೂರು ದಸರಾ ನಡಿಬೇಕಾದ್ರೆ ಇದು ನಡೀತಾ ಇರೋದು. ಮೊದಲಿಗೆ ನಾನು ಕರ್ನಾಟಕ ಸರ್ಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ವಾರಣಾಸಿಯಿಂದ ಆಗಮಿಸಿ ದೇವಗಂಗೆಗೆ ಆರತಿ ಮಾಡುವಂತಹ ಶೈಲಿಯಲ್ಲೇ ಜೀವನದಿ ಕಾವೇರಿಗೆ
ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಜೀವನದಲ್ಲಿ ಮುಂದೆ ನೋಡ್ತೀನೋ ಇಲ್ವೋ, ತುಂಬ ಖುಷಿ ಆಯಿತು ಸರ್.
ಈಗ ಸ್ಥಳೀಯ ವೈದಿಕರು ಕೂಡ ಗಂಗಾರತಿ ಮಾದರಿನಲ್ಲೇ ಮಾಡಿದ್ರು, ಏನ್ ಅನ್ಸುತ್ತೆ?
ಆರತಿಯನ್ನ ಅರ್ಪಿಸಿದ್ದಾರೆ. ವಾರಣಾಸಿ ತಂಡದ ಪ್ರತಿಯೋರ್ವರಿಗೂ ಕೂಡ ನಾವು ಚಪ್ಪಾಳೆಯ ಗೌರವವನ್ನು ಸಮರ್ಪಿಸೋಣ.
ಇಲ್ಲ ಸರ್, ನನ್ನ ಜೀವನದಲ್ಲಿ ನಾನು ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಇದು ನೋಡಿರೋದು.
ಆತ್ಮೀಯ ಬಂಧುಗಳೇ, ಬರಲಿ ಜೋರು ಚಪ್ಪಾಳೆಯ ಗೌರವ.
ತುಂಬ ಖುಷಿ ಆಯ್ತು. ಇದನ್ನು ಲೈಫ್ ಲಾಂಗ್ ನಾನು ಚೆರಿಸ್ ಮಾಡ್ತೀನಿ ಸರ್.
ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನೀವು?
ಸರ್, ನಾವು ಮೈಸೂರೇ, ಆದ್ರೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು.
ಮೈಸೂರು. ಹಾ ಹಾ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪುಷ್ಪಲತಾ ಅಂತ.
ಭಕ್ತಿ ಭಾವ ಪರವಶರಾಗಿ ಎಲ್ಲ ಮಂಡ್ಯ ಜಿಲ್ಲೆಯಲ್ಲೇ ಹುಟ್ಟು
Thank you sir.
ಫಸ್ಟ್ ಟೈಮ್ ಈ ಕಾವೇರಿ ಆರತಿನ ಆಯೋಜನೆ ಮಾಡಿರೋದು ತುಂಬ ಖುಷಿ ಇದೆ, ಚೆನ್ನಾಗಿದೆ.
ಬರಬೇಕು, ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ತಟದಲ್ಲೇ ಹುಟ್ಟಿ ಬರಬೇಕು ಅಂದ್ರೆ ಎಲ್ಲ ಜನ್ಮಕ್ಕೂ ಅವರು ಕನ್ನಡಿಗರಾಗೇ ಹುಟ್ಟಿ ಕನ್ನಡದ ಹಾಡುಗಳನ್ನ ಹಾಡಿ ನಮ್ಮ ಮನಸ್ಸುಗಳಿಗೆ ಮುದವನ್ನ ಕೊಡಬೇಕು, ನಮ್ಮ ಸಂಕಟಗಳಿಗೆ ಸಾಂತ್ವನವನ್ನ ಕೊಡಬೇಕು.
ಆಮೇಲೆ ವಯಸ್ಸಾದವರೆಲ್ಲ ಕಾವೇರಿ ಆರತಿ ನೋಡೋಕ್ಕೆ ಕಾಶಿಗೆ ಹೋಗ್ಬೇಕಿತ್ತು, ಎಲ್ಲರೂ ಆ ಕಡೆ ಅನುಕೂಲ ಇರಲ್ಲ ಅವ್ರಿಗೆಲ್ಲ. ಅದಕ್ಕೆ ಇಲ್ಲೇ ಕಾವೇರಿ ಆರತಿ ಮಾಡಿರೋದು ತುಂಬ ಜನಗಳಿಗೆ ಅನುಕೂಲ ಆಗಿದೆ, ತುಂಬ ಚೆನ್ನಾಗಿದೆ.
ಇಂಥ ಸುಮಧುರವಾದಂತಹ ಕಂಠಸಿರಿಯನ್ನ ಪಡೆದಿದ್ದೇವಲ್ಲ ನಾವು ಕರ್ನಾಟಕದ
ವಾರಣಾಸಿ ಪ್ರೋಗ್ರಾಮು ತುಂಬ ಚೆನ್ನಾಗಿತ್ತು, ಎಲ್ಲ ತುಂಬ ಚೆನ್ನಾಗಿದೆ ಫಂಕ್ಷನು.
ವಯಸ್ಸಾದವರು ಕಾಶಿಗೆ ಹೋಗ್ಬೇಕಿತ್ತು
ಮಂದಿ, ನಿಜಕ್ಕೂ ಕೂಡ
ಹೌದು
ಗಂಗಾರತಿ ನೋಡೋದಿಕ್ಕೆ.
ಧನ್ಯರು ಅಂತಾದ್ರೆ ಒಂದ್ಸಲ ಜೋರಾಗಿ ರಾಜೇಶ್ ಕೃಷ್ಣನ್ ಅವರಿಗೆ.
ಹೌದು ಹೌದು, ವಯಸ್ಸಾದವರು ಕಾಶಿಗೆ ಹೋಗ್ಬೇಕಿತ್ತು ಗಂಗಾರತಿ ನೋಡೋದಕ್ಕೆ. ಕಾವೇರಿ ಆರತಿನ ಇಲ್ಲೇ ತಂದಿರೋದು ತುಂಬಾ ಖುಷಿ ಇದೆ, ಚೆನ್ನಾಗಿದೆ.
ಬರಬೇಕು ಬರಬೇಕು, ವೇದಿಕೆಗೆ ಬರಬೇಕು ರಾಜೇಶ್ ಕೃಷ್ಣನ್ ಅವರು.
ಎಲ್ಲರೂ ಇಲ್ಲೇ ನೋಡಿ ಕಣ್ ತುಂಬ್ಕೋತಿದ್ದಾರೆ, ತುಂಬಾ ಚೆನ್ನಾಗಿದೆ.
ಆ ಕಂಠದ
ನೀವೆಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ, ನಾವು ನಮ್ಮ ಮಕ್ಕಳು ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ದೀವಿ ಕಾವೇರಿ ಆರತಿ ನೋಡ್ಬೇಕು ಅಂತಾನೆ.
ಸುಧೆಯನ್ನ ಆಸ್ವಾದನೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಪರಮ ಪೂಜ್ಯರು ಅವರ ಹಾಡುಗಳನ್ನ ಕೇಳೋದಕ್ಕೆ ತಮ್ಮ ಅತ್ಯಮೂಲ್ಯವಾದಂತಹ ಸಮಯವನ್ನ ಇಲ್ಲಿ ಕೊಟ್ಟು.
ಹೌದು, ಇದೇ ಫಸ್ಟ್ ಟೈಮ್ ನಾವು ಕಾವೇರಿ ಆರತಿ ನೋಡ್ತಾ ಇರೋದು. ತುಂಬಾ ಖುಷಿ ಇದೆ. ನನ್ನ ಹೆಸರು ಗೀತಾ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ.
ನಾವು ಮೈಸೂರಿಂದ ಬಂದಿದ್ದೀವಿ.
ಹಾ
ತುಂಬ ಚೆನ್ನಾಗಿತ್ತು, ಬಹಳ ಖುಷಿ ಆಯಿತು ನೋಡಿದ್ದು.
ಹಾ
ನಿಜವಾಗ್ಲೂ ಅಲ್ಲಿ ಗಂಗಾರತಿ ಹೋಗಿ ನೋಡೋದು ಭಾಳ ಕಷ್ಟ ಇದೆ.
ಹಾ ಹಾ
ಕಾಶಿವರೆಗೂ ನಾವು ಹೋಗಿ ನೋಡಬೇಕು.
ಹಾ
ಅದನ್ನು ನಾವು ಇಲ್ಲೇ ನೋಡೋ ಅಂಥ ಭಾಗ್ಯ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ.
ಹಾ.
ಅದಕ್ಕೆ ತುಂಬ ಧನ್ಯವಾದಗಳು ಹೇಳಬೇಕು. ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡು ತರ ಇತ್ತು ಮೇಡಮ್. ಸ್ಥಳೀಯರು ಕಾವೇರಿ ಆರತಿ ಮಾಡಿದ್ರು, ಮತ್ತೆ ವಾರಣಾಸಿ ಟೀಮ್ ಕೂಡ ಲಾಸ್ಟ್ ಅಲ್ಲಿ ಅವರು ಅಲ್ಲೇ ಮಾಡ್ತಾರೆ ಗಂಗಾ ಆರತಿನ, ಅದೇ ರೀತಿ ಮಾಡಿದ್ರು. ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಚೆನ್ನಾಗಿತ್ತು, ಎರಡೂ ಚೆನ್ನಾಗಿತ್ತು. ಅವ್ರದ್ದು ಡ್ರೆಸ್ಸಿಂಗ್ ಎಲ್ಲ ಚೆನ್ನಾಗಿತ್ತು, ಡಿಫ್ರೆಂಟ್ ಇತ್ತು ಅವ್ರದ್ದು. ವಾರಣಾಸಿ ಅವ್ರು ಬಂದ್ ಮಾಡಿದ್ದು ಕೂಡ ಭಾಳ ಚೆನ್ನಾಗಿತ್ತು.
ನಿರಂತರವಾಗಿ KRS ನಲ್ಲಿ ನಡೆದ್ರೆ ಜನ
ಖಂಡಿತ ನಡೆಸ್ಲಿ, ಇನ್ನೂ ಜನ ಹೆಚ್ಚೆಚ್ಚು ಬರ್ತಾರೆ. ಖಂಡಿತ ಇದನ್ನ ಮುಂದುವರ್ಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ದಕ್ಷಿಣ ಭಾರತದಲ್ಲೂ ಕೂಡ ಜನಗಳಿಗೆ ಅವಕಾಶ ಸಿಗುತ್ತೆ ನೋಡೋದಿಕ್ಕೆ ಅಂತ ಮಾಡಿದ್ರೆ.
ಹಾ, ಹೌದು ಹೌದು, ನಿಜವಾಗ್ಲೂ ನಾವು ಗಂಗಾರತಿ ನೋಡ್ಬೇಕು ಅಂದ್ರೆ ಕಾಶಿವರೆಗೂ ಹೋಗ್ಬೇಕಲ್ವಾ? ಅದನ್ನ ನಾವ್ ಇಲ್ಲೇ ನೋಡ್ತಿದೀವಿ ಅಂದ್ರೆ ಅದ್ ನಮ್ಮ ಅದೃಷ್ಟ ಅಲ್ವಾ?
ನಿಮ್ಮ ಹೆಸರು ಮೇಡಮ್?
ಶಿಲ್ಪ ಅಂತ.
Thank you.